ದಕ್ಷ ಮತ್ತು ಪಾರದರ್ಶಕ ಆಡಳಿತ ನೀಡುವ ಉದ್ದೇಶದಿಂದ ಕಂದಾಯ ಇಲಾಖೆಯ ಅಟಲ್ ಜಿ ಜನಸ್ನೇಹಿ ಸೇವೆಗಳಲ್ಲಿ ಕಲಬುರಗಿ ಜಿಲ್ಲೆ ರಾಜ್ಯದಲ್ಲೇ ಪ್ರಥಮ ಸ್ಥಾನ ಪಡೆದುಕೊಂಡಿದೆ. ರಾಜ್ಯದ ಮೂವತ್ತೊಂದು ಜಿಲ್ಲೆಗಳ ಅಟಲ್ ಜಿ ಜನಸ್ನೇಹಿ ಕೇಂದ್ರಗಳ ರ್ಯಾಂಕಿಂಗ್ ಪಟ್ಟಿಯಲ್ಲಿ ಕಲಬುರಗಿ ಮೊದಲ ಸ್ಥಾನಕ್ಕೆ ಭಾಜನವಾಗಿದೆ. ಈ ಕುರಿತು ದೂರದರ್ಶನದೊಂದಿಗೆ ಸೇವೆಯ ಅನುಕೂಲ ಪಡೆದ ಹಣಮಂತ ಹೆಡಗಿಜೋಳ, ಆದಾಯ ಮತ್ತು ವಾಸಸ್ಥಳ ದೃಢೀಕರಣ ಪ್ರಮಾಣ ಪತ್ರಕ್ಕೆ ಅರ್ಜಿ ಸಲ್ಲಿಸಿದ್ದೆ.
ಮೊದಲು ಈ ಸತಿ ಕೊಡ್ಬೇಕಾದ್ರೆ ಮೊದಲು ಇಪ್ಪತ್ತೊಂದು ದಿವಸ ಲೇಟ್ ಆಗ್ತಿತ್ತು ರೀ. ಭಾಳ ಲೇಟಾಗಿ ನಮಗೆ ಸರ್ಟಿಫಿಕೇಟ್ಗಳು ಸಿಗ್ತಿದ್ವು.
ಅತ್ಯಂತ ಕಡಿಮೆ ಸಮಯದಲ್ಲೇ ಪ್ರಮಾಣ ಪತ್ರ ಒದಗಿಸಿದ್ದಾರೆ ಎಂದು ಮೆಚ್ಚುಗೆ ಸೂಚಿಸಿದರು.
ಈ ಸತಿ ಏನದ, ಈ ಸತಿ ನಾವು ಅಪ್ಲಿಕೇಶನ್ ಹಾಕಿದೇವಪ್ಪ ಅಂತಂದ್ರೆ ಮರುದಿವಸ ನಮ್ಮ ಸರ್ಟಿಫಿಕೇಟ್ಗಳು ನಮ್ಮ ಕೈಗೆ ಸಿಗ್ಲತ್ತವ. ಮತ್ತು ಮೆಸೇಜನು ನಮ್ಮ ಫೋನಿಗೆ ಮೆಸೇಜ್ ಬರ್ತದ. ಮತ್ತು ಇಲ್ಲಿದ್ದಂಥ ಆಫೀಸರ್ಗಳು ಎಲ್ಲರೂ ನಮ್ಗೆ ಒಳ್ಳೆಯ ಸಹಕಾರ ಕೊಡ್ತಾರೆ. ನಮ್ಮದು ಇಲ್ಲೇ ಪಕ್ಕದಲ್ಲಿ ಆಲೂರು ಇರೋದ್ರಂತ ಇಜೇರಿ ಸಮೀಪ ಆಗುತ್ತೆ ರೀ ಅದು ಇಜೇರಿ ಹೋಬಳಿ. ಇಲ್ಲಿ ಇದ್ದಂಥ ಆಫೀಸರ್ಗಳು ಎಲ್ಲರೂ ನಮ್ಗೆ ಒಳ್ಳೆಯ ಸಹಕಾರ ಕೊಡ್ತಾರೆ.
ಮಾನ್ಯ ಜಿಲ್ಲಾ
ಯಡ್ರಾಮಿ ತಾಲೂಕು ಉಪ ತಹಶೀಲ್ದಾರ್ ಮಂಜುನಾಥ್, ನಾಡ ಕಚೇರಿಗೆ ಆದಾಯ ಪ್ರಮಾಣ ಪತ್ರ, ವಾಸಸ್ಥಳ ದೃಢೀಕರಣ, ಜಾತಿ ದೃಢೀಕರಣ ಇತ್ಯಾದಿಯಾಗಿ ನಿತ್ಯ ಮುನ್ನೂರು ಅರ್ಜಿಗಳು ಬರುತ್ತಿವೆ. ಬಹುತೇಕ ಅರ್ಜಿಗಳನ್ನು ಅಂದೇ ವಿಲೇವಾರಿ ಮಾಡಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ನಮ್ದಂದರೆ ನಮ್ಮ ಜಿಲ್ಲೆಯ ಶ್ರೇಯಾಂಕ ರ್ಯಾಂಕನ್ನು ಮೊದಲನೇ ಸ್ಥಾನ ಬಂದಿದ್ದಕ್ಕೆ ನಮಗೆ ತುಂಬ ಖುಷಿ ಇದೆ, ಹೆಮ್ಮೆ ಇದೆ ಅಂತ. ಈಗ ಮುಂದೆ ಕೂಡ ನಾವು ಅದನ್ನೇ ಮುಂದೆ ಕೂಡ ಇನ್ನೂ ಒಳ್ಳೆಯ ಒಂದು ಇಂಪ್ರೂವ್ ಮಾಡ್ಕೊಂಡು ಕೆಲಸನ ನಿರ್ವಹಿಸ್ತೇವೆ.
ಬಂದಿರೋದಕ್ಕೆ
ತಹಶೀಲ್ದಾರ್ ಯಲ್ಲಪ್ಪ ಸುಬೇದಾರ್, ಅಟಲ್ ಜಿ ಜನಸ್ನೇಹಿ ಕೇಂದ್ರಗಳಲ್ಲಿ ಕೆಲಸ ಮಾಡುತ್ತಿರುವ ಎಲ್ಲರೂ ತ್ವರಿತಗತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಈ ಒಂದು ಮೊದಲ ಸ್ಥಾನ ಬರಲಿಕ್ಕೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿ ಕಲಬುರಗಿಯವರ ಮಾರ್ಗದರ್ಶನ ಬಹಳವಾಗಿರುತ್ತದೆ.
ಜಿಲ್ಲಾಧಿಕಾರಿಯವರ ಮಾರ್ಗದರ್ಶನ ಮತ್ತು ಸಿಬ್ಬಂದಿಯ ಕಾರ್ಯಕ್ಷಮತೆಯಿಂದ ಈ ಸಾಧನೆ ಸಾಧ್ಯವಾಗಿದೆ ಎಂದು ತಿಳಿಸಿದರು.
ಒಂದು ಎ ಜೆ ಎಸ್ ಕೆಯಲ್ಲಿ ಬರ್ತಕ್ಕಂಥ ಎಲ್ಲ ಸೇವೆಗಳಲ್ಲಿ ಅಂದರೆ ನಮ್ಮ ಗ್ರೇಡ್ ಟು ಉಪ ತಹಶೀಲ್ದಾರರು, ಕಂದಾಯ ನಿರೀಕ್ಷಕರು ಹಾಗೂ ಗ್ರಾಮ ಆಡಳಿತಾಧಿಕಾರಿಗಳು ತಮ್ಮ ಏನು ತಮ್ಮ ಲಾಗಿನಲ್ಲಿ ಇರ್ತಕ್ಕಂಥ ಎಲ್ಲ ಸೇವೆಗಳನ್ನು ತ್ವರಿತಗತಿಯಲ್ಲಿ ಅನುಮೋದನೆ ಮಾಡಿರೋದಕ್ಕಾಗಿ ಈ ಒಂದು ರಾಜ್ಯದಲ್ಲಿ ನಮ್ಮ ಜಿಲ್ಲೆ ಮೊದಲ ಸ್ಥಾನದಲ್ಲಿ ಬಂದಿರುತ್ತದೆ.